Chikkamagaluru ನಗರದ ಕಿರಿಯ ಮಹಿಳಾ ಆರೋಗ್ಯ ತರಬೇತಿ ಯೋಜನೆ ಕೇಂದ್ರವನ್ನು ರಾಜ್ಯ ಸರ್ಕಾರ ಏಕಾಏಕಿ ರದ್ದುಗೊಳಿಸಿ ವಿದ್ಯಾರ್ಥಿಗಳನ್ನು ಹೊರಹಾಕಿದ್ದು, ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ತರಬೇತಿ ಪಡೆಯುತ್ತಿರುವ ವಿದ್ಯಾರ್ಥಿಗಳು ಆಕ್ರೋಶ ಹೊರಹಾಕಿದರು.
ಸರ್ಕಾರ ANM ತರಬೇತಿ ಕೋರ್ಸ್ಗಳನ್ನು ಪ್ರಾರಂಭಿಸುತ್ತೆ. ನವೆಂಬರ್ ತಿಂಗಳಲ್ಲಿ ANM ತರಬೇತಿ ಕೋರ್ಸ್ಗಳನ್ನು ಪ್ರಾರಂಭಿಸಿ ಅರ್ಜಿ ಆಹ್ವಾನ ಮಾಡುತ್ತೆ. ಆ ಸಂದರ್ಭದಲ್ಲಿ ANM ತರಬೇತಿಯನ್ನು ಹೊಂದಿದ್ರೆ ನಮಗೆ ಅಟ್ಲೀಸ್ಟ್ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಸರ್ಕಾರದ ಆಸ್ಪತ್ರೆಗಳಲ್ಲಿ ಅಥವಾ ಖಾಸಗಿ ಆಸ್ಪತ್ರೆಗಳಲ್ಲಿ ಜಾಬ್ ಸಿಗ್ಬೋದು ಅಂತಕ್ಕಂಥ ಒಂದು ಅಂಶವನ್ನು ಇಟ್ಕೊಂಡು ಅನೇಕ ಡಿಗ್ರಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಸಹ ಆ ಡಿಗ್ರಿಯನ್ನ ಅಲ್ಲಿಗೆ ಮೊಟಕುಗೊಳಿಸಿ ತರಬೇತಿ ಸಂಸ್ಥೆಗೆ ಬಂದು ತರಬೇತಿ ಪಡೆಯೋಕ್ಕೆ ಜಾಯಿನ್ ಆಗ್ತಾರೆ. ಜೊತೆಗೆ ಬೇರೆ ಕಡೆ ಖಾಸಗಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಅಭ್ಯರ್ಥಿಗಳು ಕೂಡ ಬಂದು ತರಬೇತಿನಲ್ಲಿ ಜಾಯಿನ್ ಆಗ್ತಾರೆ. ಆದರೆ ಈಗ ಏಕಾಏಕಿ ತರಬೇತಿ ನಡೆಸ್ತಿದ್ದಂತಹ ಸರ್ಕಾರ 6 ತಿಂಗಳು ಒಂದು ಕಿರುಪರೀಕ್ಷೆ ಕೂಡ ಆಗಿದೆ. ಅಭ್ಯರ್ಥಿಗಳು ಅವ್ರದೇ ದುಡ್ಡಿನಲ್ಲಿ ಸಮವಸ್ತ್ರಗಳನ್ನು ತಗೊಂಡಿದ್ದಾರೆ, ಪಠ್ಯಗಳನ್ನು ತಗೊಂಡಿದ್ದಾರೆ, ಮತ್ತೆ ಆಹಾರ ಪದಾರ್ಥಗಳನ್ನು ತಂದು ಕೂಡ ಟ್ರೈನಿಂಗ್ ಸೆಂಟರ್ನಲ್ಲಿ ಅವರು ಟ್ರೈನಿಂಗ್ ಪಡಿತಾ ಇದ್ರು. ಈಗ ಏಕಾಏಕಿ ಟ್ರೈನಿಂಗ್ ಅನ್ನ ನಾವು ಮೊಟಕುಗೊಳಿಸ್ತಾ ಇದೀವಿ ಅಂತೇಳಿ 6 ತಿಂಗಳು ಕಳೆದ ನಂತರ, ಇದು 2 ವರ್ಷದ ಕೋರ್ಸು, 6 ತಿಂಗಳು ಕಳೆದ ನಂತರ ನಾವು ಟ್ರೈನಿಂಗ್ ಮೊಟಕುಗೊಳಿಸ್ತಾ ಇದೀವಿ, ನೀವು GNM ಕೋರ್ಸ್ಗೆ ಸೇರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಲವಂತವಾಗಿ ಬಲಪ್ರಯೋಗ ಮಾಡಿಬಿಟ್ಟು ಆ ಒಂದು ಏನು ಟ್ರೈನಿಂಗ್ ಸೆಂಟರ್ ಇದ್ದಂತಹ ಅಭ್ಯರ್ಥಿಗಳನ್ನ ಹೊರಹಾಕತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ ಸರ್ಕಾರ. ಆದ್ರೆ ಅವರಿಗೆ 2 ವರ್ಷ ಅವಧಿ ಪೂರ್ಣಗೊಳ್ಳಿಲ್ಲ ಅಂತಂದ್ರೆ ಜೀವನಕ್ಕೆ ಒಂದು ಅಭದ್ರತೆ ಆಗ್ತದೆ. ಜೊತೆಗೆ GNM ಕೋರ್ಸ್ಗೆ ಸೇರೋದಕ್ಕೆ ಮಾನದಂಡ ಏನಂದ್ರೆ ಅಲ್ಲಿ ಆಂಗ್ಲ ಮಾಧ್ಯಮದಲ್ಲಿ ತರಬೇತಿ ನಡೆಯುತ್ತೆ. ANM ನಲ್ಲಿ ಕನ್ನಡ ಮಾಧ್ಯಮದಲ್ಲಿ ತರಬೇತಿ ನಡೆಯುತ್ತೆ ಕನ್ನಡ ಭಾಷೆಯಲ್ಲಿ, GNM ಅಲ್ಲಿ ಆಂಗ್ಲ ಭಾಷೆಯಲ್ಲಿ ತರಬೇತಿ ನಡೆಯುತ್ತೆ. ಹಾಗಾಗಿ ಕನ್ನಡ ಮಾಧ್ಯಮದಿಂದ ಬಂದಂತಹ ಒಂದು ಏನು ತರಬೇತಿ ಪಡಿತಕ್ಕಂಥ ಅಭ್ಯರ್ಥಿಗಳಿದ್ರು ಅವರಿಗೆ GNM ನಲ್ಲಿ ತರಬೇತಿ ಪಡ್ಕೊಳ್ಳೋದು ಕಷ್ಟ ಆಗುತ್ತೆ. ಅದ್ರ ಜೊತೆಗೆ ಮಾನದಂಡ ಏನಂದ್ರೆ ಇಂಗ್ಲಿಷ್ ಲ್ಯಾಂಗ್ವೇಜ್ ಆಗಿರ್ಬೇಕು. ಅಲ್ಲಿ ಇಲ್ಲೇನಾಗಿದೆ, ಕನ್ನಡದಿಂದ ಬಂದಂತವ್ರಿದ್ದಾರೆ, ಸಂಸ್ಕೃತದಿಂದ ಬಂದ ಸಂಸ್ಕೃತ ಲ್ಯಾಂಗ್ವೇಜ್ ಇಂದ ಬಂದಂತವ್ರಿದ್ದಾರೆ. ಇವರೆಲ್ಲರೂ ಕೂಡ ಒಂದು ಕನ್ನಡ ಮಾಧ್ಯಮದ ಬಂದವರು, ಸಂಸ್ಕೃತ ಮಾಧ್ಯಮದ ಬಂದವರು, ಮತ್ತೆ 40% ಇಂಗ್ಲಿಷ್ನಲ್ಲಿ ಸ್ಕೋರ್ ಮಾಡಿದವರು ಏನಾಗ್ತದೆ, ಈ ಒಂದು GNMಗೆ ಸೇರ್ಪಡೆ ಆಗತಕ್ಕಂತಹ ಒಂದು ಅವಕಾಶದಿಂದ ಹೊರಗುಳಿತಾರೆ. ಹಾಗಾಗಿ ಏನೀಗ ಇನ್ನ 6 ತಿಂಗಳು ಈಗ ಕಂಪ್ಲೀಟ್ ಆಗಿದೆ ANM, ಅದು ಇನ್ನ 18 ತಿಂಗಳ ಕಾಲ ನಡೆದ್ರೆ ಅಲ್ಲಿಗೆ ಆ ಕೋರ್ಸ್ ಮುಗಿಯುತ್ತೆ. ಅದಾದ ನಂತರ ಅವರು ANM ರದ್ದುಪಡಿಸಿದಾರೆ, ಸರ್ಕಾರ ರದ್ದುಪಡಿಸಲಿ. ಈಗ ತಗೊಂಡಿರ್ತಕ್ಕಂಥ ಬ್ಯಾಚ್ಗಳನ್ನ ಕಂಪ್ಲೀಟ್ ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದು ಹಕ್ಕೊತ್ತಾಯವನ್ನ ನಾವು ಸರ್ಕಾರಕ್ಕೆ ಮಾಡ್ತಾ ಇದ್ದೀವಿ.
ಚಳವಳಿ ಮುಂದುವರಿಬಾರದು ಅನ್ನೋದೇನಾದ್ರು ಇದ್ರೆ ಆ ಮಕ್ಕಳಿಗೆ ಜೀವನಾಂಶಕ್ಕೆ ಒಂದು ದಾರಿ ಮಾಡಿಕೊಡ್ಬೇಕು ಜಿಲ್ಲಾಧಿಕಾರಿಯವರು ಹಾಗೂ ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಹೆಲ್ತ್ ಮಿನಿಸ್ಟ್ರು. ನಿಮಗೇನಾದ್ರು ಜನಗಳು ಓಟ್ ಕೊಟ್ಟಿದ್ದಾರೆ, ನಾವು ಈ ರಾಜ್ಯದಲ್ಲಿ ಒಂದು ಮಂತ್ರಿ ಸ್ಥಾನ, ಸಿಎಂ ಸ್ಥಾನವನ್ನು ಉಳಿಸ್ಕೊಳ್ಬೇಕು ಅನ್ನೋದಿದ್ರೆ, ನಿಮಗೇನಾದ್ರು ಮಾನ ಮರ್ಯಾದೆ ಇದ್ರೆ ನೀವು ಇವತ್ತು ಈ ಮಕ್ಕಳಿಗಾಗಿರುವಂತ ಅನ್ಯಾಯವನ್ನ ಸರಿಪಡಿಸ್ತೀರಿ. ನಿಮ್ಮ ಆಯಾ ಜಿಲ್ಲಾಡಳಿತಕ್ಕೆ ನೀವು ಈಗಲೇ ಒಂದು ಇದು ಕೊಟ್ಬಿಟ್ಟು ಅವ್ರಿಗೆ ಏನಾದ್ರು ಆ ಮಕ್ಕಳಿಗೆ ಒಂದು ಆಲ್ಟರ್ನೇಟ್ ಮಾಡೋಣ, ಮಕ್ಕಳನ್ನು ಇದ್ದಕ್ಕಿದ್ದಂಗೆ ಹೊರಗೆ ಹಾಕ್ಬಾರ್ದು ಅನ್ನೋ ಆದೇಶವನ್ನ ನೀವು ಈ ಕೂಡಲೇ ಮಾಡಬೇಕು ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ಸಮಿತಿ ನಿಮಗೆ ಎಚ್ಚರಿಸ್ತಾ ಇದೆ, ನಿಮಗೆ ಮನವಿ ಮಾಡ್ತಾ ಇಲ್ಲ, ಎಚ್ಚರಿಸ್ತಾ ಇದ್ದೀವಿ. ಇಲ್ಲಾಂದ್ರೆ ಈ ಚಳುವಳಿಯ ಉಗ್ರ ರೂಪ ಯಾವ ಮಟ್ಟಕ್ಕೆ ರಾಜ್ಯದಲ್ಲಿ ತಡೀತೆ ಅನ್ನೋದನ್ನ ನೀವು ಕಂಡುಕೊಳ್ಬೇಕಾಗುತ್ತೆ ಅಂತೇಳಿ ಈ ಮೂಲಕ ನಾವು ಘೋಷಣೆ ಮಾಡ್ತಾ ಇದೀವಿ.
ನಾನು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೆ. ಈಗ ನಾನು ಬಿ.ಎಡ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ANM centre application ಬಿಟ್ಟಾರೆ ಅಂತ ನಂಗೆ ಗೊತ್ತಾಯಿತು. ಆವಾಗ ನಾನು ಅಪ್ಲಿಕೇಶನ್ ಹಾಕ್ದೆ, ನಾನು ಸೆಲೆಕ್ಟು ಆದೆ. ಸೆಲೆಕ್ಟ್ ಆಗಿದೆ, ಆವಾಗ ಬಂದೆ. ಇವಾಗ ಎಲ್ಲರೂ ಹೋಗಿ ಹೋಗಿ ಅಂತಾರೆ. 6 ತಿಂಗಳ ನಂತರ ಹೋಗಿ ಅಂದ್ರೆ ಯಾರು ಹೋಗ್ತಾರೆ ಹೇಳಿ ನೀವೇ? 6 ತಿಂಗಳಾದ್ಮೇಲೆ ಒಂದು 10 ದಿನ 20 ದಿನ ಆಗಿದ್ರೆ ನಾವು ಹೋಗ್ತಿದ್ವಿ. ಈಗ 6 ತಿಂಗಳಾಗಿದೆ. ನಮಗೆ ಭವಿಷ್ಯ ಇರೋದೇ ಇದು ಅಂತ ಅನ್ಕ ಬಂದಿದ್ವಿ ನಾವು. ಈ ಭವಿಷ್ಯ ಇಲ್ಲ. ಇವಾಗ ಹೋಗಿ ನೀವು ದಿನ ಒಂದೊಂದು ಪತ್ರ ತರ್ತಾರೆ, ಸೈನ್ ಹಾಕಿ ಸೈನ್ ಹಾಕಿ ಅಂತ ಟಾರ್ಚರ್ ಕೊಡ್ತಾರೆ. ಪ್ರಿನ್ಸಿಪಲ್ ಮತ್ತೆ DTP principal ಬರ್ತಾರೆ, ಅವ್ರ ಕೈಲಿ ಮಾತಾಡ್ಸ್ತಾರೆ, ಇವ್ರ ಕೈಲಿ ಮಾತಾಡ್ಸ್ತಾರೆ. ನೀವು ಆ ತರ ಭವಿಷ್ಯ ಕೊಡ್ತೀವಿ, ಈ ತರ ಭವಿಷ್ಯ ಕೊಡ್ತೀವಿ ಅಂತಾರೆ. ಈ ಭವಿಷ್ಯನ ಮುಂದುವರ್ಸ್ಬೋದಲ್ಲ ಅವರು. ಆ ತರ ಭವಿಷ್ಯ ಕೊಡ್ಬೇಕು, ಈ ತರ ಭವಿಷ್ಯ ಕೊಡ್ಬೇಕು ಅಂತ ಯಾಕೆ ಹೇಳ್ಬೇಕು? ಈ ಇರೋ ಭವಿಷ್ಯನೇ ಬೇರೆ ಕಡೆ ಇದ್ ಮಾಡ್ತಿದಾರಲ್ಲ, ಈ ಭವಿಷ್ಯನೇ ಕೊಟ್ರೆ ನಮಗೆ ಈಗ ಒಂದೂವರೆ ವರ್ಷ, ಇನ್ನ ಒಂದೂವರೆ ವರ್ಷ ಇದೆಯಲ್ಲ, ಅದನ್ನೇ ಭವಿಷ್ಯ ರೂಪಿಸ್ಬೋದಲ್ಲ ಇವರು. ಅಲ್ಲಿಗೋಗಿ ಇಲ್ಲಿಗೋಗಿ ಅಂತಾರೆ. ಮತ್ತೆ ಮೊನ್ನೆ ಶುಕ್ರವಾರ ಅದು ಶುಕ್ರವಾರ ಸಂಜೆ 6 ಗಂಟೆಗೆ ಮೆಮೊ ಬಂದಿರೋದು. ನಮ್ಮನ್ನ ಶನಿವಾರ ಬಂದ್ಬಿಟ್ಟು ಬೆಳಗ್ಗೆಲೆಯ ನೀವು ಹೋಗಿ ನೀವು ಹೋಗಿ ಅಂತ ಹೇಳ್ತಾರೆ. ನಾವೆಲ್ಲಿಗೆ ಹೋಗ್ಬೇಕು? ಈಗ 6 ತಿಂಗಳು ಇಟ್ಕೊಂಡಿದ್ರೆ ಅವಾಗಲೇ ಕಳ್ಸ್ಬೇಕಾಗಿತ್ತು. ಒಂದ್ 15 ದಿವಸ ಇಟ್ಕೊಂಡು ಇಂಥ ಪರಿಸ್ಥಿತಿ ಬರುತ್ತೆ ಅಂತ ಅವ್ರಿಗೆ ಗೊತ್ತಿದ್ರೆ ನಮಗೆ ಫಸ್ಟ್ಗೆ ಯಾಕೆ ಕಾಲ್ಫಾರ್ಮ್ ಮಾಡಿದ್ರು? ಕಾಲ್ಫಾರ್ಮ್ ಮಾಡ್ಬಿಟ್ಟು ಇವಾಗ ಹೋಗಿ ಹೋಗಿ ಅಂದ್ರೆ ಕಾಲ್ಫಾರ್ಮ್ ಮಾಡಿದ್ರು. ಆಮೇಲೆ ಈಗ ಈ 6 ತಿಂಗಳು ಆಗೈತೆ. ನಮ್ ದುಡ್ಡು ನಾವು ಕೆಲ್ಸಕ್ಕೆ ಹೋಗಿದ್ರು ದಿನಕ್ಕೆ 500 ರೂಪಾಯಿ ಕೊಡ್ತಿದ್ರು. ಈ ಕೆಲ್ಸಕ್ಕೆ ಹೋಗಿದ್ರು ದಿನಕ್ಕೆ 500 ರೂಪಾಯಿ ಅಂದ್ರೆ ಎಷ್ಟು ದುಡ್ಡು, 6 ತಿಂಗಳಲ್ಲಿ ಎಷ್ಟು ದುಡಿಬೋದಿತ್ತು? ನಾವು ಏನಾದ್ರು ಒಂದ್ ಕನ್ಸು ಇಟ್ಕೊ ಬಂದಿರ್ತೀವಿ. ನಾವು ಮನ್ಸಿನ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ ಅಂತ ಅವ್ರಿಗೆ ಗೊತ್ತಿರಲ್ವಾ? ನಾವು ಊಟ ಮಾಡಿದ್ವಾ ತಿನ್ವಾ ಏನು ಕೇಳಕ್ ಬಂದಿಲ್ಲ ಇದುವರೆಗೂ. ಅಲ್ಲಿ ಸೈನ್ ಹಾಕಿ ಇಲ್ಲಿ ಸೈನ್ ಹಾಕಿ ಅಂತ ಕೇಳ್ತಾರೆ. ನಾವು ಮಾನಸಿಕವಾಗಿ ಎಷ್ಟು ನೊಂದ್ಕೊಂಡಿವಿ ಅಂತ ಅವ್ರಿಗೆ ಗೊತ್ತಾಗಲ್ಲ. ನಾವ್ ಎಷ್ಟು ದಿನ ಹತ್ತೀವಿ, ಎಷ್ಟು ರಾತ್ರಿ ಊಟ ಮಾಡ್ದಂಗ್ ಮಲ್ಕೊಂಡಿವಿ ಅಂತ ಅವ್ರಿಗೆ ಪ್ರಾಬ್ಲಮ್ ಗೊತ್ತಾಗಲ್ಲ. ನಮಿಗಷ್ಟೇ ಗೊತ್ತಾಗೋದು. ಅವ್ರು ಇದನ್ನೆಲ್ಲ ಯಾಕೆ ಮುಂದುವರ್ಸಕ್ಕೆ ಟ್ರೈ ಮಾಡ್ತಿಲ್ಲ? ಅಷ್ಟೊಂದ್ ಮಕ್ಳಿಗೆಲ್ಲ ಅನ್ಯಾಯ ಆಗಿದೆ ಅಂತ 500 ಜನ ಮಕ್ಳಿಗೆಲ್ಲ ಅನ್ಯಾಯ ಆಗಿದೆಯಲ್ಲ, ಅವ್ರು ಇದನ್ನೇ ಕೋರ್ಸ್ ಮುಂದುವರ್ಸ್ಬೋದಲ್ಲ. ಈ ವರ್ಷ ಬಿಟ್ಟು ನೆಕ್ಸ್ಟ್ ವರ್ಷ ಬೇರೆ GNM ನಡೆಸ್ಬೋದಲ್ಲ.
ನಮಗೆ ತರಬೇತಿ ಕೊಡ್ತೀವಿ ಅಂತ ಅಂದ್ಬಿಟ್ಟು ನವೆಂಬರಲ್ಲಿ ಕಾಲ್ಫಾರ್ಮ್ ಮಾಡಿ ಈಗ 6 ತಿಂಗಳಾದ್ಮೇಲೆ ನಮ್ಮನ್ನ ಮುಚ್ಚಿ ಹೋಗಿ ಅಂತ, GNMಗೆ ಹೋಗಿ ಅಂತ ಫೋರ್ಸ್ ಮಾಡ್ತಿದ್ದಾರೆ. ನಮಗೆ ಹೋಗೋಕೆ ಇಷ್ಟ ಇಲ್ಲ. ಇದು ಮುಂದುವರಿಯುತ್ತೆ ಅನ್ನೋ ಒಂದು ಭರವಸೆಯಲ್ಲಿ ನಾವು ಅದಕ್ಕೂ ಸಹ ಸೈನ್ ಹಾಕಿಲ್ಲ. ಈ ಎಂಥದ್ದು ನಮಗೆ ಇಷ್ಟು ದಿನ ನಷ್ಟ ಆಗಿದೆ. ನಮ್ಮದೇ ದುಡ್ಡು, ನಮ್ಮದೇ ದುಡ್ಡಲ್ಲಿ ಯೂನಿಫಾರ್ಮು ತೊಗೊಂಡ್ವಿ, ಪಠ್ಯನೂ ತೊಗೊಂಡ್ವಿ, ಎಲ್ಲನೂ ರೇಷನ್ ಸಹ ನಮ್ಮ ದುಡ್ಡಲ್ಲೇ ತೊಗೊಂಡು ಮಾಡ್ತಿದ್ವಿ. ನಮಗೆ ಸ್ಟೇ ಫಂಡು ಹಾಕಿಲ್ಲ. ನಮ್ಗೆ ಈಗ ಹೋಗಿ ಅಂತ ಒತ್ತಾಯ ಮಾಡ್ತಿದ್ದಾರೆ. ನಮಗೆ ಹೋಗೋಕೆ ಇಷ್ಟ ಇಲ್ಲ. ಇದನ್ನ ಮುಂದುವರಿಸಿ ಅಂತ ನಾನು ನಿಮ್ಮ ಹತ್ರ ಮನವಿ ಮಾಡ್ತಿದ್ದೀನಿ.
ವಿದ್ಯಾರ್ಥಿಗಳಿಗೆ 2 ವರ್ಷದ ತರಬೇತಿ ನೀಡುವುದಾಗಿ ಸರ್ಕಾರ ಈ ಮೊದಲೇ ಸೂಚನೆ ನೀಡಿದ್ದು, 6 ತಿಂಗಳ ನಂತರ ಮೊದಲ ಕಿರು ಪರೀಕ್ಷೆಯನ್ನು ಕೂಡ ನಡೆಸಿ ಈಗ ನೇರವಾಗಿ ತರಬೇತಿ ಕೇಂದ್ರವನ್ನು ರದ್ದುಗೊಳಿಸಿ ವಿದ್ಯಾರ್ಥಿಗಳಿಗೆ ದಿಕ್ಕು ತೋಚದಂತೆ ಮಾಡಿದ್ದಾರೆ. ಸರ್ಕಾರದ ಈ ಧೋರಣೆ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘ ವಿದ್ಯಾರ್ಥಿಗಳೊಂದಿಗೆ ಧ್ವನಿಯಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೂಡಲೇ ಸರ್ಕಾರದ ಈ ಆದೇಶವನ್ನು ರದ್ದುಗೊಳಿಸಲು ಮನವಿ ಸಲ್ಲಿಸಿದರು.
Isiri Today, voice of democracy.